ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮನುಷ್ಯ ಯಾವಾಗ್ಲೆಲ್ಲ ಅಧರ್ಮದ ಕಡೆ ತಿರುಗ್ತಾನೋ ಆಗೆಲ್ಲ ಈಶ್ವರ ದೇವ್ರು ಗಣಗಳನ್ನ ಕಳಿಸ್ತಾನೆ ಇರ್ತಾನೆ. ಆ ಎಲ್ಲ ಗಣಗಳು ಬಂದು ನೆಲೆಸಿದ್ದೆ ಈ ಪುಣ್ಯ ಭೂಮಿಯಲ್ಲಿ. ಇದು ಕಾಂತಾರ ಚಾಪ್ಟರ್ ಒಂದರ ದಂತಕಥೆಯ ಮೂಲ ಎಳೆ. ಇದೇ ಎಳೆಯನ್ನ ಇಟ್ಕೊಂಡು ಚಿತ್ರ ಮಾಂತ್ರಿಕ ರಿಷಬ್ ಶೆಟ್ಟಿ ಪ್ರೇಕ್ಷಕರನ್ನ ದೈವತ್ವದ ಅಲೆಯಲ್ಲಿ ತೇಲಿಸೋದಕ್ಕೆ ರೆಡಿಯಾಗಿದ್ದಾರೆ. ಮೈ ಜುಮ್ ಅನಿಸುವ ದೃಶ್ಯ ಕಾವ್ಯ, ಇದಕ್ಕೆ ತಕ್ಕಂತೆ ಕಿವಿಯಲ್ಲಿ ಗುಯಿಗುಡೋ ಸಂಗೀತ, ದಟ್ಟಾರಣ್ಯದಲ್ಲಿ ಹಬ್ಬಿದ ಬೆಂಕಿಯ ಮಳೆ, ಒಂದೊಂದು ಫ್ರೇಮ್ ಕೂಡ ವಾವ್ ಅನ್ನಿಸ್ತಾ ಇದೆ. ತುಳು ಮಣ್ಣಿನ ದಂತಕಥೆಯ ದೃಶ್ಯ ವೈಭವವನ್ನ ನೋಡಿದವರೆಲ್ಲ ಮಂತ್ರಮುಗ್ಧರಾಗ್ತಿದ್ದಾರೆ. ಹೀಗಾಗಿಯೇ ಭಾರತೀಯ ಸಿನಿಮಾ ರಂಗದಲ್ಲಿ ಕಾಂತಾರ ಸುನಾಮಿ ಏಳೋ ಮುನ್ಸೂಚನೆ ಸಿಕ್ಕಿದೆ. ಆತ್ಮೀಯರೇ, ಕಾಡಿನ ಜನರು ಮತ್ತು ನಾಡಿನ ದೊರೆಯ ನಡುವಿನ ಸಂಘರ್ಷವೇ ಕಾಂತಾರದ ಮೊದಲ ಸಾಲು. ಅಧರ್ಮದ ನಶೆಯಲ್ಲಿ ತೇಲಾಡೋ ರಾಜನಿಗೆ ದೈವದ ಬಗ್ಗೆಯೂ ನಂಬಿಕೆ ಇಲ್ಲ, ದೈವವನ್ನ ನಂಬೋ ಜನರ ಬಗ್ಗೆಯೂ ಪ್ರೀತಿ ಇಲ್ಲ. ಕಾಡೇ ಉಸಿರು, ದೈವವೇ ಬೆಳಕು ಅನ್ಕೊಂಡವರ ನಡುವೆ ಹೊತ್ಕೊಳ್ಳೋದೆ ಈ ಕಾಂತಾರ ಕಾಡ್ಗಿಚ್ಚು. ಕಾಂತಾರ ಅನ್ನೋದು ಬರೀ ಸಿನಿಮಾ ಅಲ್ಲ, ಇದೊಂದು ದಂತಕಥೆ, ತುಳುನಾಡಿನ ಮಣ್ಣಿನ ಕಥೆ. ಪರಶಿವನ ಅವತಾರ ತಾಳಿರೋ ರಿಷಬ್ ಶೆಟ್ಟಿ ತಮ್ಮ ಕನಸಿನ ಕಲ್ಪನೆಗೆ ದೃಶ್ಯರೂಪ ನೀಡಿದ್ದಾರೆ. ಎರಡ್ ನಿಮಿಷ ಐವತ್ತಾರು ಸೆಕೆಂಡ್ನ ಟ್ರೈಲರ್ ನಲ್ಲಿ ಪ್ರತಿಯೊಂದು ದೃಶ್ಯ ಕೂಡ ವಾವ್ ಅನ್ನಿಸುವಂತಿದೆ. ಕಾಡು ಜನ, ಕಾಡು ಬೆಟ್ಟ, ಧರ್ಮದ ಕಿಚ್ಚು ಹೊತ್ತಿದಾಗ ಇಡೀ ಕಾಡೆ ಬೆಂಕಿ ಮಳೆಯಲ್ಲಿ ಬೆಂದು ಹೋಗೋ ದೃಶ್ಯವನ್ನಂತೂ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಬೆಂಕಿ ಜ್ವಾಲೆಯಲ್ಲಿ ಮೂಡೋ ದೈವದ ಪ್ರತಿರೂಪಕ್ಕೆ ಇಡೀ ಭಾರತೀಯ ಸಿನಿಮಾ ರಂಗವೇ ಜೈ ಹೋ ಅಂತಿದೆ. ಇದೊಂದು ದೃಶ್ಯ ಸಾಕು ಸಿನಿಮಾ ನೋಡೋದಿಕ್ಕೆ ಅಂತ ಜನ ಕೊಂಡಾಡ್ತಿದ್ದಾರೆ. ಕುಲಕ್ಕೆ ಅಂಟಿದ ಕಳಂಕವನ್ನ ಕಾಂತಾರದವರ ರಕ್ತದಿಂದ ತೊಳೀತೀನಿ, ಇದು ಬಂಗ್ರ ರಾಜನ ರಕ್ತ ಚರಿತ್ರೆಯ ಮುನ್ನುಡಿಯ ಮಾತು. ಕಾಂತಾರದಲ್ಲಿ ನಗು ಇದೆ, ಅಳು ಇದೆ, ಬೆಂಕಿಯುಂಡೆ ಜೊತೆಗಿನ ಚೆಲ್ಲಾಟ ಇದೆ, ಕಾಡಿನ ಜನರು ಮತ್ತು ನಾಡಿನ ದೊರೆಗಳ ನಡುವಿನ ಕದನ ಕೂಡ ಇದೆ. ಅಷ್ಟೇ ಯಾಕೆ, ಕಾಡಿನ ಬೆರ್ಮನ ಪ್ರೇಮಕ್ಕೆ ರಾಣಿಯೇ ಮನಸೋತ ಪ್ರೇಮ ಕಾವ್ಯವೂ ಹೊಸೆದ್ಕೊಂಡಿದೆ. ಎರಡೂವರೆ ಗಂಟೆಯ ದೃಶ್ಯ ವೈಭವದಲ್ಲಿ ಕಂಪ್ಲೀಟ್ ಪ್ಯಾಕೇಜ್ ಕೊಡೋ ಮುನ್ಸೂಚನೆ ಕೊಟ್ಟಿದ್ದಾರೆ ನಟ ನಿರ್ದೇಶಕ ರಿಷಬ್ ಶೆಟ್ಟಿ. ಆತ್ಮೀಯರೇ, ಭಾರತೀಯ ಸಿನಿಮಾ ರಂಗದಲ್ಲಿ ಕಾಂತಾರ ಸೃಷ್ಟಿಸಿರೋ ಅಲೆಗೆ ಮನಸೋಲದವರೇ ಇಲ್ಲ. ಕಾಂತಾರ ಮೊದಲ ಅವತಾರ ಬಂದಾಗ ಇಡೀ ಭಾರತೀಯ ಸಿನಿಮಾ ರಂಗವೇ ಶೇಕ್ ಆಗಿ ಹೋಗಿತ್ತು. ತುಳುನಾಡಿನ ದೈವದ ಅಬ್ಬರಕ್ಕೆ ಮಂಡಿಯೂರಿ ನಿಂತಿದ್ರು. ಆಗ ಎಲ್ಲರ ಬಾಯಲ್ಲೂ ಮಾರ್ಧನಿಸಿದ್ದೊಂದೇ, ಕಾಂತಾರ ಕಾಂತಾರ ಕಾಂತಾರ. ಮೊದಲ ಸಿನಿಮಾವೇ ಹೀಗಿದೆ, ಇನ್ನು ಚಾಪ್ಟರ್ ಒನ್ ಹೇಗಿರಬೇಕು ಅಂತ ಕೋಟ್ಯಾಂತರ ಸಿನಿಮಾ ಅಭಿಮಾನಿಗಳು ತುದಿಗಾಲಲ್ಲಿ ಕಾದು ಕೂತಿದ್ದಾರೆ. ಹೀಗಾಗಿಯೇ ಕಾಂತಾರ ಪ್ರೀಕ್ವೆಲ್ ನಲ್ಲಿ ಕಥೆ ಜೊತೆ ದೃಶ್ಯ ಕಾವ್ಯದ ಶ್ರೀಮಂತಿಕೆ ಎದ್ದು ಕಾಣ್ತಾ ಇರೋದು.
ವರ್ಲ್ಡ್ ವೈಸ್ ಸಿನಿಮಾ ರಿಲೀಸ್ ಮಾಡೋದಕ್ಕೆ ರಿಷಬ್ ಪ್ಲಾನ್ ಮಾಡ್ಕೊಂಡಿದ್ದು. ಐವತ್ತೊಂದು ದಿನ ಏಳ್ ಭಾಷೆಗಳಲ್ಲಿ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ತೆಲುಗಿನಲ್ಲಿ ಪ್ರಭಾಸ್, ತಮಿಳಲ್ಲಿ ಶಿವ ಕಾರ್ತಿಕೇಯನ್, ಬಾಲಿವುಡ್ ಅಲ್ಲಿ ಹೃತಿಕ್ ರೋಷನ್, ಮಾಲಿವುಡ್ ಅಲ್ಲಿ ಪೃಥ್ವಿರಾಜ್ ಸುಕುಮಾರನ್ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಕಾಂತಾರ ಸಿನಿಮಾವನ್ನ ಕಂಪ್ಲೀಟ್ ಪ್ಯಾಕೇಜ್ ಅಂತಿರೋದು ಇದೇ ಕಾರಣಕ್ಕೆ. ಬೆಂಕಿ ಮಳೆ ಜೊತೆಗಿನ ಗುದ್ದಾಟದ ನಡುವೆ ರಾಣಿ ಜೊತೆಗಿನ ಪ್ರೇಮ ಸಾಂಗತ್ಯ ಕೂಡ ಬೆಸೆದುಕೊಂಡಿದೆ. ಕನಕಾವತಿಯಾಗಿ ರುಕ್ಮಿಣಿ ವಸಂತ್ ಎಲ್ಲರ ಕಣ್ಣು ಕುಕ್ಕುವಂತಿದ್ದಾರೆ. ಯುವರಾಣಿಯ ಪಾತ್ರಕ್ಕೂ ರುಕ್ಮಿಣಿ ವಸಂತ್ಗೂ ಹೇಳಿ ಮಾಡಿಸಿದಂತೆ. ಕಾಡಿನ ಬೆರ್ಮ ಮತ್ತು ಯುವರಾಣಿ ಕನಕವತಿಯ ಪ್ರೇಮ ಕಾವ್ಯವೇ ಈ ಸಿನಿಮಾದ ಮತ್ತೊಂದು ಹೈಲೈಟ್ಸ್ ಅನ್ನೋದನ್ನ ಸೂಕ್ಷ್ಮವಾಗಿ ತೋರಿಸ್ಕೊಟ್ಟಿದ್ದಾರೆ. ಕಾಂತಾರದಲ್ಲಿ ದೊಡ್ಡ ತಾರಾ ಬಳಗ ಇದೆ, ಆದ್ರೆ ಬಹುತೇಕರು ತುಳು ಮಣ್ಣಿನ ಕಲಾವಿದರೆ. ಹೃದಯಾಘಾತದಿಂದ ಮೃತಪಟ್ಟ ರಾಕೇಶ್ ಪೂಜಾರಿ ಸಹ ಅದ್ಭುತ ಪಾತ್ರ ನಿರ್ವಹಿಸಿದ್ದಾರೆ. ಆತ್ಮೀಯರೇ, ದಟ್ಟ ಕಾನನದ ಮಧ್ಯೆ ಹುಟ್ಟಿಕೊಂಡ ದಂತ ಕತೆ ಹತ್ತಾರು ಕುತೂಹಲ ಮೂಡಿಸ್ತಿದೆ. ಸಣ್ಣದೊಂದು ಟ್ರೈಲರ್ ಇಷ್ಟೊಂದು ಅಚ್ಚರಿ ಮೂಡಿಸ್ತಾ ಇದೆ. ಹೀಗಾಗಿ ಇಡೀ ಸಿನಿಮಾ ನೋಡೋದಿಕ್ಕೆ ಅಭಿಮಾನಿಗಳು ತುದಿಗಾಲಲ್ಲಿ ಕಾದು ಕೂತಿದ್ದಾರೆ. ಅಕ್ಟೋಬರ್ ಎರಡಕ್ಕೆ ಸಿನಿಮಾ ರಿಲೀಸ್ ಆಗಲಿದೆ. ದೈವದ ದೃಶ್ಯ ಕಾವ್ಯ ಪರದೆ ಮೇಲೆ ತೆರೆದುಕೊಳ್ಳಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.